ಕೊಡಗು ಕತ್ತಲೆಕಾಡು ಮರಗೋಡು ರಸ್ತೆ ದುರಸ್ತಿಗೆ ಆಗ್ರಹಿಸಿ ನಡೆದ ರಸ್ತೆ ತಡೆ ಪ್ರತಿಭಟನೆ. ಮಡಿಕೇರಿ ತಾಲ್ಲೂಕಿನ ಹದಗೆಟ್ಟ ಕತ್ತಲೆಕಾಡು ಮರಗೋಡು ರಸ್ತೆಯ ದುಸ್ಥಿತಿಯಿಂದ ಸಾರ್ವಜನಿಕರಿಗೆ ಉಂಟಾಗುತ್ತಿರುವ ತೀವ್ರ ಅನಾನುಕೂಲತೆಯ ಹಿನ್ನೆಲೆಯಲ್ಲಿ ರಸ್ತೆ ದುರಸ್ತಿ ಕಾಮಗಾರಿಯನ್ನು ತಕ್ಷಣ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಇಂದು ಬೆಳಿಗ್ಗೆ ಮರಗೋಡು ಗ್ರಾಮದಲ್ಲಿ ರಸ್ತೆ ತಡೆ ಹಾಗೂ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕತ್ತಲೆಕಾಡು ಮರಗೋಡು ಮಾರ್ಗದ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಕಳೆದ 20 ವರ್ಷಗಳಿಂದ ಡಾಂಬರು ಕಾಣೆಯಾಗಿದೆ.
ಈಗ ಒಂದು 2-2.5 ವರ್ಷದಿಂದ ರೋಡೇ ಇಲ್ಲ ಇಲ್ಲಿ. ಇಲ್ಲಿ ದ್ವಿಚಕ್ರ ವಾಹನವರು, ಆಟೋ, ನಾವು ಆಟೋ ಚಾಲಕರು, ಆಟೋ ಅಂತೂ ಈ ರೋಡಲ್ಲಿ ಓಡಿಸೋಕ್ಕೆ ಆಗಲ್ಲ.
ಹಾದಿಯುದ್ದಕ್ಕೂ ಅಲ್ಲಲ್ಲಿ ಭಾರೀ ಗಾತ್ರದ ಹೊಂಡಗಳಿಂದ ಆವೃತವಾಗಿ ವಾಹನಗಳ ಸಂಚಾರಕ್ಕೆ ತೊಡಕಾಗಿದೆ.
ಬಸ್ನವರು, KSRTC ಬಸ್ಸವರು ಈ ರೋಡಲ್ಲಿ ಬರಲ್ಲ.
ಈ ರಸ್ತೆಯ ಅವ್ಯವಸ್ಥೆಯಿಂದಾಗಿ ವಾಹನಗಳು, ವಿದ್ಯಾರ್ಥಿಗಳು, ಕಾರ್ಮಿಕರು, ರೋಗಿಗಳು ಹಾಗೂ ಸಾರ್ವಜನಿಕರು, ವ್ಯಾಪಾರಿಗಳು ಪ್ರತಿದಿನ ಅಪಾಯದ ನಡುವೆ ಬಹು ಪ್ರಯಾಸದಿಂದ ತೀವ್ರ ಸಂಕಷ್ಟದಲ್ಲಿ ಸಂಚರಿಸುವಂತಾಗಿದೆ.
ಶಾಲಾ ಮಕ್ಕಳಿಗೆಲ್ಲ ಭಾರಿ ಕಷ್ಟ. ಮಳೆಗಾಲದಲ್ಲಿ ಒಂದು ಒಂದು ತಿಂಗಳಲ್ಲಿ
ರಸ್ತೆಯನ್ನು ದುರಸ್ತಿಪಡಿಸಿಕೊಡುವಲ್ಲಿ ಸಂಬಂಧಪಟ್ಟ ಇಲಾಖೆ ಹಾಗೂ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ಧೋರಣೆ ತಾಳಿದ್ದು, ಇದನ್ನು ಖಂಡಿಸಿ ನಡೆದ ರಸ್ತೆ ತಡೆ ಹಾಗೂ ಪ್ರತಿಭಟನೆಗೆ ವ್ಯಾಪಕ ಬೆಂಬಲ ವ್ಯಕ್ತವಾಯಿತು. ಮರಗೋಡು ವ್ಯಾಪಾರಸ್ಥರು ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಪ್ರತಿಭಟನೆಗೆ ಸಂಪೂರ್ಣ ಬೆಂಬಲ ಸೂಚಿಸಿದರು. ರಸ್ತೆ ತಡೆಯ ಪರಿಣಾಮವಾಗಿ ಖಾಸಗಿ ಬಸ್ಗಳ ಸಂಚಾರ ಸ್ಥಗಿತಗೊಂಡು ಪ್ರಯಾಣಿಕರು ತೊಂದರೆ ಅನುಭವಿಸಬೇಕಾಯಿತು. ಸ್ಥಳಕ್ಕೆ ಮಡಿಕೇರಿ ಡಿಎಸ್ಪಿ ಸೂರಜ್ ಅವರು ಭೇಟಿ ನೀಡಿ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಶಾಂತಿಯುತವಾಗಿ ಪ್ರತಿಭಟನೆ ನಡೆಸುವಂತೆ ಸೂಚಿಸಿದರು. ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಶೀಘ್ರದಲ್ಲಿ ರಸ್ತೆಯನ್ನು ದುರಸ್ತಿಪಡಿಸಿಕೊಡುವ ಭರವಸೆ ನೀಡಲು ಪ್ರತಿಭಟನಾಕಾರರು ಆಗ್ರಹಿಸಿದರು. ವರದಿ: ಗಿರಿಧರ್ ಕುಂಪುಳಿರ, ಕೊಡಗು.
ಬಂದೇ ಬರ್ತದೆ. ಆದರೆ KSRTC bus ಹೋಗೋದಿಲ್ಲ. ಪ್ರೈವೇಟ್ ಬಸ್ ಹೇಗೆ ಹೋಗ್ತದೆ? ಅದಕ್ಕೆ 8 ಚಕ್ರ ಉಂಟು, 12 ಚಕ್ರ ಉಂಟು. ಅದಕ್ಕೂ ಆರೇ ಚಕ್ರ, ಇದಕ್ಕೂ ಆರೇ ಚಕ್ರ. ಅವರಿಗೆ ಸಂಬಳ ಆದರೆ ಸಾಕು, ನಮಗೆ ಆಗಲ್ಲ. ನಮಗೆ ಜನರ ಹಿತ ಮುಖ್ಯ. ಜನರನ್ನ ಆದಷ್ಟು ಸುರಕ್ಷತೆಯಲ್ಲಿ ನಾವು ಕರ್ಕೊಂಡು ಹೋಗಬೇಕಾಗಿದೆ. ಆದರೆ ಈ ರಸ್ತೆಯಲ್ಲಿ ನಮಗೆ ಸುರಕ್ಷತೆ ಇಲ್ಲ, ಇನ್ನು ಜನರಿಗೆ ಎಲ್ಲಿಂದ ಬರುತ್ತೆ ಇದು?
ಇದು ಈ ರೋಡಲ್ಲಿ ನೀವು ಎಷ್ಟು ವರ್ಷದಿಂದ ಓಡಾಡ್ತಿದ್ದೀರಿ ಬಸ್ಸುಗಳು?
ನಾವು ಸದ್ಯಕ್ಕೆ ಸುಮಾರು.
ಎಷ್ಟು ಟೈಮಿಂದ ಹಾಳಾಗಿದೆ ರೋಡ್?
ಈಗ ಒಂದು 2-2.5 ವರ್ಷದಿಂದ ರೋಡೇ ಇಲ್ಲ ಇಲ್ಲಿ. ಇಲ್ಲಿ ದ್ವಿಚಕ್ರ ವಾಹನವರು, ಆಟೋ, ನಾವು ಆಟೋ ಚಾಲಕರು, ಆಟೋ ಅಂತೂ ಈ ರೋಡಲ್ಲಿ ಓಡಿಸೋಕ್ಕೆ ಆಗಲ್ಲ. ಬಸ್ಸವರು, KSRTC ಬಸ್ಸವರು ಈ ರೋಡಲ್ಲಿ ಬರಲ್ಲ. ಶಾಲಾ ಮಕ್ಕಳಿಗೆಲ್ಲ ಭಾರಿ ಕಷ್ಟ. ಮಳೆಗಾಲದಲ್ಲಿ ಒಂದು ತಿಂಗಳಲ್ಲಿ.
ಇದು ಈಗಾಗಲೇ ಹೇಳ್ದಂತ ನಮ್ಮ ನಂದಕುಮಾರ್ ಹೇಳಿದ್ದಾರೆ. ನಿನ್ನೆ ಮೊನ್ನೆಯಿಂದ JCB ಅವರು ಬಂದು ಈಗ ರೋಡ್ ಸೈಡ್ ಅಗಿತಾ ಇದ್ದಾರೆ. ರೋಡ್ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ ಅಂತೇಳಿ ಬಾಕಿದವರು ಹೇಳ್ತಾ ಇದ್ದಾರೆ. ಬಟ್ ನಮಗೆ ಇದು ಎಷ್ಟು ದಿನ ಮಟ್ಟಿಗೆ ಇದು ಸಕ್ಸಸ್ ಆಗ್ತದೆ ಅಥವಾ ಇದು ಎಷ್ಟು ರೋಡ್ ಆಗ್ತದೆ ಅಂತ ಹೇಳುವಂಥದ್ದು ನಮಗೆ ಇಲ್ಲಿಗೆ.